ಒಂದು ಜೀಗುಜ್ಜೆ ಪೀಸನ್ನು ಹೀಗೆ ತಗೊಂಡು, ಇದು ಕಡಲೆ ಹಿಟ್ಟು, ಇದನ್ನೊಮ್ಮೆ ರವದಲ್ಲಿ ಹೀಗೆ ಮುಳುಗಿಸುವ. ಸ್ವಲ್ಪ ಎರಡು ಸೈಡಿಗೂ ಸ್ವಲ್ಪ ಹಿಡಿಬೇಕು ಅದು. ನೋಡಿ, ಇನ್ನು ಎಣ್ಣೆಗೆ ಬಿಟ್ಟರೆ ಆಯಿತು. ಕರ್ಜಿಕಾಯಿಯಾಗ ಉಂಟು ನೋಡಿ. ನೋಡಿ, ಪೋಡಿ ಹೇಗಾಗಿದೆ ನೋಡಿ. ಒಂದು ದೀಗುಜ್ಜೆ ಬೆಳೆದಿದೆ, ಚಂದ ಬೆಳೆದಿದೆ ಆಯಿತು. ಒಂದು ದೀಗುಜ್ಜೆ ಒಂದು ಕೊಯ್ದು ಹಾಕಿದ್ದೇನೆ. ಆಮೇಲೆ ಆ ದೀಗುಜ್ಜೆ ತಮ್ಮಲ್ಲ. ನೋಡಿ, ಒಳ್ಳೆ ಬೆಳೆದ ದೀಗುಜ್ಜೆ, ಫಸ್ಟ್ ಕ್ಲಾಸ್ ಬೆಳೆದಿದೆ. ಇಷ್ಟು ಬೆಳಿಬೇಕು ದೀಗುಜ್ಜೆ ಪೋಡಿಗೆಲ್ಲ, ಇಷ್ಟು ಬೆಳಿಬೇಕು. ಆದರೆ ಇಷ್ಟು ಇದರದ್ದು ಇಡೀ ಪೋಡಿ ಬೇಡ ನಮಗೆ. ಒಂದು ಅರ್ಧ ಸಾಂಬಾರು ಮಾಡುವ ಆಗ್ದಾ? ಅರ್ಧ ಸಾಂಬಾರು ಮಾಡುವ, ಮತ್ತೊಂದು 8-10 ಪೋಡಿ ಮಾಡುವ, ಒಳ್ಳೆ ರುಚಿ ಆಗ್ತದೆ. ಹೋಗುವ, ಇದರ ಸಿಪ್ಪೆಲ್ಲ ತೆಗಿಬೇಕು. ಅರ್ಧ ದೀಗುಜ್ಜೆಯನ್ನು ಸಾಂಬಾರು ಮಾಡಿದ್ದೇನೆ, ಇನ್ನೊಂದು ಅರ್ಧ ಇದೆ, ಅದರಲ್ಲಿ ಒಂದು 10 ಪೋಡಿ ಮಾಡುವ. ಒಳ್ಳೆ ಸೂಪರ್ ಆಗಿರುವ ಪೋಡಿ. ಬರೀ ಸಣ್ಣ ಸಣ್ಣ ಪೋಡಿ ಬೇಡ, ಸ್ವಲ್ಪ ದೊಡ್ಡ ದೊಡ್ಡ ಪೋಡಿ ಮಾಡುವ. ಒಂದು 10 ಪೋಡಿ ಆದರೆ ಸಾಕು. ತೆಳುವಿಗೆ ಕಟ್ ಮಾಡಿ ಅದರ ಸಿಪ್ಪೆಯನ್ನು ಹೀಗೆ ತೆಗೆಯುವ ಮೊದಲು, ಆಮೇಲೆ ಕಟ್ ಮಾಡುವ. ಈಗ ತೆಳುವಿಗೆ ಕಟ್ಟು ಮಾಡಿಕೊಳ್ಳುವ.
ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಳ್ಳುವ. ಒಂದು ಸಣ್ಣ ಪೀಸ್ ಇಂಗು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸಿನ ಹುಡಿ. ಮೆಣಸಿನ ಹುಡಿ ಸ್ವಲ್ಪ ಬೇಕು ಅದಕ್ಕೆ. ಮೆಣಸಿನ ಹುಡಿ ಸ್ವಲ್ಪ ಹಾಕಲಿಲ್ಲ ಅಂದರೆ ಅದು ಟೇಸ್ಟ್ ಆಗೋದಿಲ್ಲ. ರುಚಿಗೆ ಬೇಕಷ್ಟು ಉಪ್ಪು. ಹಿಂಗೆಲ್ಲ ಚೆಂದ ಕರಡಬೇಕದು ನೀರಲ್ಲಿ, ಇಲ್ಲ ಅಂತಾದರೆ ಪೋಡಿಯಲ್ಲಿ ಅಲ್ಲಲ್ಲಿ ಸಿಗ್ಬೋದು. ಅದು ತಿನ್ನುವಾಗ ಉಂಟಲ್ಲ ಬಾಯಿಗೆ ಹಿಂಗು ಸಿಗ್ಬೋದು. ಕಡಲೆ ಹುಡಿ ಹಾಕ್ಕೊಳ್ಳುವ. ದಪ್ಪಕ್ಕೆ ಹಿಟ್ಟು ಮಾಡಿಕೊಂಡ್ರೆ ಆಯಿತು. ನೋಡಿಕೊಂಡು ನೀರು ಹಾಕಿದರೆ ಆಯಿತು. ನೀರು ಜಾಸ್ತಿ ಬೇಕು ಅಂತಾದರೆ ಹಾಕುವ. ಸ್ವಲ್ಪ ನೀರು ಬೇಕು ಇದಕ್ಕೆ. ಸ್ವಲ್ಪ ರೈಸ್ ಪೌಡ್ರು. ರೈಸ್ ಪೌಡ್ರ್ ಹಾಕಿದರೆ ಪೋಡಿ ಒಳ್ಳೆ ಕರುಕುರು ಆಗ್ತದೆ. ಅಷ್ಟು ಸಾಕು. ನೋಡಿ ಹಿಟ್ಟಿನ ಹದ ನೋಡಿ, ಇಷ್ಟು ದಪ್ಪ ಇದೆ. ಹಾಗೆ ಕುಕ್ಕಿಂಗ್ ಆಯಿಲ್ ಬಿಸಿ ಆಗಲಿಕ್ಕೆ ಇಡುವ. ಸ್ಟವ್ ಉರಿಸಿ ಒಂದು ಬಾಣಲೆ ಇಡುವ. ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ತಾ ಇದ್ದೇನೆ. ಒಂದು 5 ನಿಮಿಷದಲ್ಲಿ ಬಿಸಿ ಆಗ್ತದೆ. ಕುಕ್ಕಿಂಗ್ ಆಯಿಲ್ ಬಿಸಿ ಆಗುವಷ್ಟೊತ್ತಿಗೆ ನಾವು ಈ ಒಂದು ತಟ್ಟೆಗೆ ಸ್ವಲ್ಪ ಬಾಂಬೆ ರವೆ ಎಲ್ಲ ಹಾಕಿ ರೆಡಿ ಮಾಡುವ. ಇಷ್ಟು ಸಾಕು. ಈ ನಾವು ಕಟ್ ಮಾಡಿದ ಜೀಗುಜ್ಜೆ ಪೀಸ್ ಇದೆಯಲ್ಲ, ಅದನ್ನು ಈ ಕಡಲೆ ಹುಡಿ, ಅಕ್ಕಿ ಹುಡಿ ಅದರಿಂದ ತಯಾರಿಸಿದಂಥ ಅದ್ದಿಟ್ಟಿದೆ, ಅದರಲ್ಲಿ ಒಮ್ಮೆ ಮುಳುಗಿಸೋದು. ಆಮೇಲೆ ಈ ಬಾಂಬೆ ರವದಲ್ಲಿ ಹೀಗೆ ಸ್ವಲ್ಪ ಬಾಂಬೆ ರವೆ ಅದಕ್ಕೆ ಹಿಡಿಬೇಕು ಚಂದ. ಆಮೇಲೆ ಬಿಸಿಯಾದ ಎಣ್ಣೆಯಲ್ಲಿ ಬಿಡುವಂಥದ್ದು. ನೋಡುವ, ಕುಕ್ಕಿಂಗ್ ಆಯಿಲ್ ಬಿಸಿ ಆಗಲಿ. ಈಗ ಬಿಸಿ ಆಗ್ತದೆ ಸ್ವಲ್ಪ ಹೊತ್ತಲ್ಲಿ. ಕುಕ್ಕಿಂಗ್ ಆಯಿಲ್ ಬಿಸಿಯಾಗಿದೆ. ಒಂದು ಪೋಡಿ ಬಿಡುವ. ಒಂದು ಜೀಗುಜ್ಜೆ ಪೀಸನ್ನು ಹೀಗೆ ತಗೊಂಡು, ಇದು ಕಡಲೆ ಹಿಟ್ಟು ನೋಡಿ, ಚಂದ ಕೋಟಿಂಗ್ ಆಗ್ತದೆ. ಇದನ್ನೊಮ್ಮೆ ರವದಲ್ಲಿ ಹೀಗೆ ಮುಳುಗಿಸುವ. ಸ್ವಲ್ಪ ಎರಡು ಸೈಡಿಗೂ ಸ್ವಲ್ಪ ಹಿಡಿಬೇಕು ಅದು. ನೋಡಿ, ಇನ್ನು ಎಣ್ಣೆಗೆ ಬಿಟ್ಟರೆ ಆಯಿತು.
ಒಂದು 5 ನಿಮಿಷ ಬೇಕದು, ಚಂದ ರೋಸ್ಟ್ ಆಗಬೇಕು ಎರಡು ಸೈಡ್ ಕೂಡ. ತಿರುಗಿಸಿ ಹಾಕುವ. ಒಳ್ಳೆ ಕರ್ಜಿಕಾಯಿ ಹೇಗೆ ಉಂಟು ನೋಡಿ. ಇದನ್ನು ತೆಗೆಯುವ. ಇದನ್ನು ತೆಗೆದು ಒಂದು ತಟ್ಟೆಯಲ್ಲಿ ಹಾಕುವ. ಈ ಕಡಲೆ ಹಿಟ್ಟಿದೆಲ್ಲ ಸ್ವಲ್ಪ ದಪ್ಪ ಬೇಕು, ಬರೀ ತೆಳುವಾದ್ರೆ ಆಗುದಿಲ್ಲ, ಒಳ್ಳೇದಾಗುದಿಲ್ಲ ಅದು. ಒಮ್ಮೆ ತಿರುಗಿಸಿ ಹಾಕುವ ಈಗ. ಇದನ್ನು ತೆಗೆಯುವ, ಇದಾಯ್ತು. ನೋಡಿ ಪೋಡಿ ಹೇಗಾಗಿದೆ ನೋಡಿ, jeegujje ಪೋಡಿ, jeegujjeದ್ದು ರವಾ ಫ್ರೈ ಹೇಗೆ ಬಂದಿದೆ ನೋಡಿ, ಸೂಪರ್ ಆಗಿದೆ. ಇದು ತಕ್ಕ ಬಿಸಿ ಉಂಟು ನೋಡಿ, ಹೇಗೆ ಉಂಟು ನೋಡಿ.
ಸೂಪರ್.
ಒಳ್ಳೆಯದಾ? Super taste. ಮಾಮೂಲಿ ಪೋಡಿ ಮಾಡೋದಕ್ಕಿಂತ, ಸಾಧಾರಣವಾಗಿ ನಾವು ಪೋಡಿ ಮಾಡೋದಕ್ಕಿಂತ ಸ್ವಲ್ಪ ವೆರೈಟಿ. ಬಾಂಬೆ ರವದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಈಗ ಮುಳುಗಿಸಿ ಎಣ್ಣೆಯಲ್ಲಿ ಹಾಕುವಂಥದ್ದು. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಇಂಥ ಪೋಡಿ, ಒಳ್ಳೆ ಟೇಸ್ಟ್ ಆಗಿರ್ತದೆ. ಮುಂದೆ ಇನ್ನೊಂದು ವಿಡಿಯೋ ಕಾಣುವ. ನಮಸ್ಕಾರ.